ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. So ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ಸೂಪರ್ ಆಗಿರೋ ಟಿಪ್ಸ್ನ ತೊಗೊಂಡು ಬಂದೀನಿ. ಅದು ಏನಪ್ಪ ಅಂತ ಹೇಳಿದರೆ, ಇವಾಗ ಬೇಸಿಗೆಗಾಲ ಎಲ್ಲ ಸ್ಟಾರ್ಟ್ ಆಯಿತು, ಹೌದಾ? ಸೊ ನಾವು ಹೊರಗಡೆ ಎಲ್ಲ ತುಂಬ ಡಸ್ಟಿಗೆಲ್ಲ ಅಡ್ಡಾಡಿರ್ತೀವಿ ಆ್ಯಂಡ್ ಬಿಸಿಲಿಗಂತೂ ತುಂಬಾ ಟ್ಯಾನ್ ಆಗಿರುತ್ತೆ ಆ್ಯಂಡ್ ಪಿಗ್ಮೆಂಟೇಷನ್ ಎಲ್ಲ ಇರುತ್ತೆ ನಮ್ಮ ಸ್ಕಿನ್ನಲ್ಲಿ. ಎಷ್ಟು ಹಳೆ ಪಿಗ್ಮೆಂಟೇಷನ್, ಎಷ್ಟು ಕಾಸ್ಟ್ಲಿ ಎಲ್ಲ ಕ್ರೀಮೆಲ್ಲ ತೊಗೊಂಡು ಬಂದು ಹಚ್ಕೊಂಡ್ರು ಕಮ್ಮಿ ಆಗ್ತಾ ಇರಲ್ಲ. ಸೊ ಅಂಥದಕ್ಕೆ ಒಂದು ಸೂಪರ್ ಆಗಿರೋ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ, ಓಕೆನಾ? ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕಿದ್ದೀನಿ. ಒಂದು ಮೂರ್ನಾಲ್ಕು ಡ್ರಾಪಷ್ಟು ನಾನು ಅಲ್ಮಂಡ್ ಆಯಿಲ್ನ ಹಾಕಿದ್ದೀನಿ. ಸ್ಕಿಪ್ ಮಾಡಿ, ಆಲ್ಮಂಡ್ ಆಯಿಲ್ ನಿಮ್ಮ ಹತ್ರ ಇಲ್ಲಪ್ಪ ಅಂತ ಹೇಳಿದರೆ ಕೊಕೊನಟ್ ಆಯಿಲ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸುಲ್ನ ಕೂಡ ಯೂಸ್ ಮಾಡಿದ್ದೀನಿ, ಓಕೆನಾ? ಸಾಕು, ಇದು ಒಂದು ಮೂರೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಯೂಸ್ ಮಾಡಿ ಮಾಡಿಕೊಂಡು ಯಾವ ಥರ ನಾವು ನೈಟ್ ಕ್ರೀಮ್ ಮಾಡೋದಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆಗೆ ತೋರಿಸ್ಕೊಡ್ತೀನಿ. ಹೌದು, ಇದು ನೈಟ್ ಕ್ರೀಮ್ ಅಂತಲೇ ಹೇಳ್ತೀವಿ ಇದನ್ನು. ಸಮ್ಮರಲ್ಲಿ ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ನಮಗೆ ಸ್ಕಿನ್ ಎಲ್ಲ ಟ್ಯಾನಿಂಗ್ ಆಗಿದ್ದರೆ ಸೊ ಅದು ರಿಮೂವ್ ಮಾಡುತ್ತೆ, ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ, ಏನೆಲ್ಲ ಮಾಡಲ್ಲ ಈ ಕ್ರೀಮ್, ಓಕೆನಾ? ಸೊ ಇದು ನೋಡೋಕ್ಕಂತೂ ಮೂರೇ ಇಂಗ್ರೀಡಿಯೆಂಟ್ಸ್, ಬಟ್ ಇದ್ರ ಉಪಯೋಗ ಅಂತೂ ತುಂಬಾ ಇದೆ, ಓಕೆನಾ? ಸೊ ಸಣ್ಣ ಸಣ್ಣ ಪಿಂಪಲ್ಸ್ ಎಲ್ಲ ಇರ್ತವೆ ನಮ್ಮ ಮುಖದ ಮೇಲೆ, ಸೊ ಅದು ಕೂಡ ಕಮ್ಮಿ ಆಗುತ್ತೆ. ಇವಾಗ ಇದು ಜೆಲ್ ಫಾರ್ಮಲ್ಲಿದೆ. ಇವಾಗ ನಮ್ಮ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ಆದಮೇಲೆ ಚೆನ್ನಾಗಿ ಬೀಟ್ ಮಾಡಬೇಕು. ಅದು ಎಲ್ಲಿವರೆಗೂ ಬೀಟ್ ಮಾಡಬೇಕಪ್ಪ ಅಂತ ಹೇಳಿದರೆ ತುಂಬ ಬೇಗನೆ ಕ್ರೀಮಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನೊಂದು ಮೂರ್ನಾಲ್ಕು ಸರ್ತಿ ಈ ಥರ ಕಲಸಿದ ತಕ್ಷಣವೇ ಅದು ಕ್ರೀಮ್ ಫಾರ್ಮಲ್ಲಿ ರೆಡಿ ಆಗಿಬಿಡ್ತು. ಹಂಗಂತ ಹೇಳಿ ನಾವು ಒಂದು ಮೂರ್ನಾಲ್ಕು ಸರ್ತಿ ಕಲಸೋದಷ್ಟೇ ಅಲ್ಲ, ಒಂದು ಸ್ವಲ್ಪ ನಾವು ಥಿಕ್ ಕನ್ಸಿಸ್ಟೆನ್ಸಿ ಬರಬೇಕು, ಓಕೆನಾ? ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಸೊ ಅಲ್ಲಿವರೆಗೂ ನೀವು ಚೆನ್ನಾಗಿ ಇದನ್ನು ಕ್ರೀಮ್ನ ಬೀಟ್ ಮಾಡ್ತಾನೆ ಇರಬೇಕು, ಓಕೆನಾ? ಒಂದು ಒಂದು ನಿಮಿಷದವರೆಗೂ ಸಾಕು, ಓಕೆನಾ? ಒಂದು ನಿಮಿಷದವರೆಗೂ ಚೆನ್ನಾಗಿ ನೀವು ಬೀಟ್ ಮಾಡಿ ಅದಾದಮೇಲೆ ಒಂದು ಒಳ್ಳೆ ಕ್ರೀಮ್ ನಿಮಗೆ ನೈಟ್ ಕ್ರೀಮ್ ರೆಡಿ ಆಗುತ್ತಂತಲೇ ಹೇಳ್ಬೋದು. ಇದನ್ನು ನೀವು ನೈಟ್ ಮಲಗುವಾಗ ನೀವು ಯಾವುದು ಸೋಪ್ ಅಥವಾ ಫೇಸ್ ವಾಶ್ ಯೂಸ್ ಮಾಡ್ತೀರಾ ನೋಡಿ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇದನ್ನು ಮಲ್ಗೋಕ್ಕಿಂತ ಒಂದು ಐದು ನಿಮಿಷ ಮುಂಚೆ ಇದನ್ನು ಅಪ್ಲೈ ಮಾಡಿ ನೀವು ಮಲಗಿಬಿಟ್ಟಿದ್ರೆ ಮಲಗಿಬಿಟ್ರೆ ನಿಮಗೆ ಟ್ಯಾನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಸೊ ತುಂಬ ಎಲ್ಲದಕ್ಕೂ ಒಂದು ಒಳ್ಳೆ ಕ್ರೀಮ್ ಅಂತಲೇ ಆ್ಯಂಡ್ ಒಳ್ಳೆ ಕ್ರೀಮ್ ಅಂತಲೇ ಹೇಳ್ಬೋದು. ನೈಟ್ ಕ್ರೀಮ್ ಅಷ್ಟು ಕಾಸ್ಟ್ಲಿ ಎಲ್ಲ ದುಡ್ಡು ಕೊಟ್ಟು ನಾವು ಅಷ್ಟು ಕಾಸ್ಟ್ಲಿ ಕ್ರೀಮೆಲ್ಲ ನಾವು ತೊಗೊಂಡು ಬರ್ತೀವಿ. ಸೊ ಕೆಲವೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮನೇಲಿ ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ಹೇಳಿ ಸೊ ತೋರಿಸ್ಕೊಟ್ಟಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ಇದ್ರದ್ದು ಬೆನಿಫಿಟ್ ಕೂಡ ತುಂಬಾ ಇದೆ, ಇದ್ರ ಬೆನಿಫಿಟ್ ಕೂಡ ತುಂಬಾ ಇದೆ. ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿ, ತುಂಬಾ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತಂತಲೇ ಹೇಳ್ಬೋದು. ಸಮ್ಮರಲ್ಲೆಲ್ಲ ನೀವು ಚಳಿಗಾಲದಲ್ಲೂ ಆರಾಮಾಗಿ ಯೂಸ್ ಮಾಡ್ಕೋಬೋದು, ಓಕೆನಾ?
ಸೊ ಹೆಂಗನ್ಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಆ್ಯಂಡ್ ಇದನ್ನು ಓವರ್ ನೈಟ್ ಕೂಡ ನಿಮ್ಗೆ ಬಿಡೋದಕ್ಕೆ ಇಷ್ಟ ಇಲ್ಲಪ್ಪ ಅಂತ ಹೇಳಿದರೆ ನೀವು ಡೇ ಟೈಮಲ್ಲಿ ಒಂದು ಟೂ ಅವರ್ಸ್ ಅಪ್ಲೈ ಮಾಡಿಕೊಂಡು ಆಮೇಲೆ ನೀವು ವಾಶ್ ಮಾಡ್ಕೊಂಡು ಬಿಟ್ಟರೆ ಒಳ್ಳೇದಂತ ನಾನು ಹೇಳ್ತೀನಿ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ಹೆಂಗನ್ಸಿತ್ತಂತ ಹೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಆ್ಯಂಡ್ ಸಿಗ್ತೀನಿ ಮತ್ತೆ ಹೊಸ ಟಿಪ್ಸ್ ಜೊತೆಗೆ. ಅಲ್ಲಿವರೆಗೂ take care, bye bye. And ಇನ್ನೊಂದು ಮತ್ತೆ ಯಾವ ಟಿಪ್ಸ್ ಬೇಕಂತ ಹೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ.